ಏನಾದ್ರು ಹೇಳ್ತಾರ ಒಂದು
ದಾರಿ ಬಿಡಲೆ ಅಪ್ಪಿ ಸ್ವಲ್ಪ.
ಇರಲಿ ಇರಲಿ.
ಬಿಟ್ಬಿಡ್ರಿ. ತೆಗಿಬೇಕು ಕೈ ಕಾಲು ಕುದಿಯೋಕ್ಕಿಂತ ಮುಂಚೆ ಬಿಡ್ಬೇಕು.
ಇಂದಿನ ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂಥ ಶ್ರೀಯುತ ದಿವಿಶಂಕರ್ ಅವರೇ, ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವರ್ಗದವರೇ ಹಾಗೂ ಮಕ್ಕಳೇ, ಇದು ಇವತ್ತಿನ ಕಾರ್ಯಕ್ರಮ ಅನಿರೀಕ್ಷಿತವಾಗಿ ನಮ್ಮ ಶಾಲೆಗೆ ಆಗಮಿಸಿರ್ತಕ್ಕಂಥದ್ದು. ಮೊನ್ನೆ ಒಂದು ಸರಿ ಅವರು ನನಗೆ ಮೂರ್ನಾಲ್ಕು ಸರಿ ಬೇರೆ ಬೇರೆ ವಿಚಾರಕ್ಕೆ ಫೋನ್ ಕರೆಗಳನ್ನು ಮಾಡಿ ಮಾತಾಡಿದ್ದಾರೆ. ನಾನು ಅವರು ಆ ವಿಚಾರದ ಬಗ್ಗೆ ಅವ್ರ ಜೊತೆಗೆ ಚರ್ಚೆ ಮಾಡಿದ್ದೆ. ಮ ಈ ಮೂರು ದಿನದ ಇಂಚೆ ಮೇಡಮ್ ನಾನು ಶಾಲೆಗೆ ಬಂದು ಒಂದು ಕಾರ್ಯಕ್ರಮವನ್ನು ಕೊಡ್ತೀನಿ, ಸುಗರ್ ಫ್ಯಾಕ್ಟ್ರಿ ಶಾಲೆಯಲ್ಲಿ ಮಧ್ಯಾಹ್ನ ಇಟ್ಕೊಂಡಿದ್ದೀನಿ, ಆ ಕಡೆ ಬರೋದ್ರಿಂದ ನಿಮ್ಮ ಶಾಲೆ ಅಲ್ಲೇ ಇದೆ ಅಂತಂದೇಳಿ ಕೇಳ್ಪಟ್ಟೆ, ನಿಮ್ಮ ಶಾಲೆಗೆ ಒಂದು ಗಂಟೆ ಕಾರ್ಯಕ್ರಮವನ್ನು ನಾನು ಕೊಡ್ತೀನಿ ಅಂತಂದೇಳಿ ಹೇಳಿದರು. ಇನ್ನು ಈಗ ನವಂಬರ್ ತಿಂಗಳಾಗಿರೋದ್ರಿಂದ ನವಂಬರ್ ತಿಂಗಳು ನಮ್ಮ ಕನ್ನಡ ನಾಡು ನುಡಿಯ ಬಗ್ಗೆ ನಾನು ಒಂದು ಕಾರ್ಯಕ್ರಮವನ್ನು ಕೊಡ್ತೀನಿ ಅಂತಂದು ಹೇಳಿದಾಗ ಆಯಿತು ಬನ್ನಿ ಅಂತಂದೇಳಿ ನಾನು ನೇರವಾಗಿ ಅವ್ರಿಗೆ ಹೇಳಿದೆ. ಆ ಮಾತು ಕೊಟ್ಟಂತೆ ನಾನು ಅಲ್ಲೇ ನಿನ್ನೆ ಇವತ್ತು ನನಗೆ ನೆನಪೇ ಇರಲಿಲ್ಲ, ಮರ್ತೋಗ್ಬಿಟ್ಟಿತ್ತು ಬೇರೆ ಬೇರೆ ಕೆಲಸಗಳ ಒತ್ತಡದಲ್ಲಿ. ಬೆಳಗ್ಗೆ ನಾವು ಪ್ರೇಯರ್ ಮಾಡ್ಬೇಕಾದ್ರೆ ಅವ್ರದ್ದು ಕಾಲ್ ಬಂತು, ನಾನು ಪಿಕ್ ಮಾಡಲಿಲ್ಲ. ತಿರ್ಗಿ ಆಮೇಲೆ ಎಲ್ಲ ಮುಗ್ದಾದ್ಮೇಲೆ ನಾನೇ ಫೋನ್ ಮಾಡಿದೆ, ಆವಾಗ ಅವ್ರದ್ದು ಕರೆ ಆಗಿತ್ತು. ಆವಾಗ ಹೇಳಿದಾಗ ಹೌದಲ್ವಾ ಹೇಳಿದ್ರು ಅಂತ ಆವಾಗ ನೆನಪಿಗೆ ಬಂತು. ಆಯಿತು ನೀವು ಬನ್ನಿ ಅಂತಂದು ನಾವು ಅವರಿಗೆ ಆಹ್ವಾನಿಸಿದಾಗ ಅವರು ತಮ್ಮ ಪರಿಕರಗಳೊಂದಿಗೆ ಬಂದಿದ್ದಾರೆ. ಬಂದು ನಮ್ಮ ಶಾಲೆ ಇಷ್ಟು ಹತ್ರ ಇದೆ, ಆದರೂ ಅವ್ರಿಗೆ ಗೊತ್ತಾಗಿಲ್ಲ. ಸೀದಾ ಮುಂದಕ್ಕೆ ಎಲ್ಲಿಗೆ ಹೋಗಿದ್ದಾರೆ, ಕೆ ಇ ಬಿ ಕ್ವಾರ್ಟರ್ಸ್ ಅಲ್ಲಿ ಬರುತ್ತಲ್ಲ ಚಳ್ಳಕೆರೆ ಮಧುರ ಡಾಬಾ ಆ ಕಡೆಗೆ, ಅಲ್ಲಿಗೆನ ಹೋಗ್ಬಿಟ್ಟಿದ್ದಾರೆ. ಎರಡು ಸರಿ ಕರೆ ಮಾಡಿದರು, ಎಲ್ಲಿದೆ ನಿಮ್ಮ ಶಾಲೆ, ಎಲ್ಲಿದೆ ನಿಮ್ಮ ಶಾಲೆ ಅಂತ ಹೇಳಿ. ಇಲ್ಲ ನಮ್ದು ಇಲ್ಲೇ ಇದೆ, ಸಂತೆ ರೋಡ್ ಹತ್ರ ಬನ್ನಿ, ಆಪೋಸಿಟ್ ಕೆ ಹಳೆ ಕೆ ಇ ಬಿ ಆಫೀಸ್ ಇದೆ, ಅದ್ರೊಳಗೆ ಬನ್ನಿ ಅಂತಂದೇಳಿ ಎರಡು ಸರಿ ಕರೆಯನ್ನು ಕೊಟ್ಟು ಅವರು ಬಂದು ನಮ್ಮ ಶಾಲೆಗೆ ನಮ್ಮ ಮಕ್ಕಳಿಗೆ ಇವತ್ತು ಕೆಲವು ಮಕ್ಕಳು ಆಬ್ಸೆಂಟ್ ಇದ್ದಾವೆ, ದಿನ ಎಷ್ಟೊಂದು ದಿನ ಆರನೇ ಕ್ಲಾಸ್ನವ್ರು ತುಂಬ ಕಡಿಮೆ ಇದ್ದಾರೆ, ಅವಕ್ಕೂ ಇದ್ದಿದ್ರೆ ಚೆನ್ನಾಗಿತ್ತೇನೋ ಅನಿಸುತ್ತೆ. ಒಂದು ಒಳ್ಳೆಯ ಕಾರ್ಯಕ್ರಮ, ಹಲವಾರು ನಟರು ನೋಡಿರಿ, ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳಲೇ ಇಲ್ಲ ನೀವು, ಬೇರೆಯವ್ರದ್ದು ಹೇಳಿದ್ರಿ. ಅವರು ಆರನೇ ಕ್ಲಾಸ್ನಲ್ಲಿ ಪಾಠನೇ ಇದೆ, ಅದು ಈಗ ಬರುತ್ತೆ ಅದು ನೆಕ್ಸ್ಟ್ ಪಾಠ. ಹಾಂ, ಡಾಕ್ಟರ್ ರಾಜ್ಕುಮಾರ್ ಅಂತಂದೇಳಿ ಅವ್ರ ಬಗ್ಗೆ ಏನೇನು ಅವ್ರು ಯಾವ ಚಲನಚಿತ್ರಗಳನ್ನು ಮಾಡಿದರು, ಪ್ರಥಮ ಬಾರಿಗೆ ಯಾವುದು ಚಿತ್ರದಲ್ಲಿ ನಟನೆ ಮಾಡಿದರು, ಅವರು ವಸ್ತು ಸ್ಥಿತಿ ಹೇಗಿತ್ತು, ಅವ್ರು ಹೇಗೆ ಬಂದರು ರಂಗಕಲೆಗೆ ಅನ್ನೋದೊಂದು ವಿವರ ವಿವರಣಾತ್ಮಕವಾಗಿ ಇಟ್ಟಿದ್ದಾರೆ. ಅವರು ನಾಟಕದ ಕಂಪನಿ ಮೂಲಕ ಹೋಗಿ ನಾಟಕ ಕಂಪನಿಗೆ ಸೇರಿಕೊಂಡ ತದನಂತರ ಚಲನಚಿತ್ರಕ್ಕೆ ಬಂದು ಅವರೇ ಎಲ್ಲ ರಂಗಗಳಲ್ಲೂ ತೊಡಗಿಸ್ಕೊಂಡು ಈ ಚಿತ್ರನಟರಲ್ಲಿ ಹಾಡು ಹೇಳೋದಾಗಿರ್ಬೋದು, ನಟನೆ ಮಾಡೋದ್ರಲ್ಲಾಗಿರ್ಬೋದು, ಸಂಗೀತ ಬರೆಯೋದ್ರಲ್ಲಾಗಿರಬಹುದು, ಹಲವಾರು ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಅವರು ತಮ್ಮ ಕನ್ನಡ ನಾಡಿನಲ್ಲಿ ತಮ್ಮ ಹೆಸರನ್ನು ಉಜ್ವಲವಾಗಿ ಬಳಸ್ಕೊಂಡಿದ್ದಾರೆ. ಬೇರೆ ನಟರು ಬೇರೆ ಭಾಷೆಯ ಚಿತ್ರಗಳನ್ನು ಅಭಿನಯಿಸಿದರೆ, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಕನ್ನಡ ಬಿಟ್ಟರೆ ಬೇರೆ ಭಾಷೆಗೆ ಹೋಗಿಲ್ಲ. ನಮ್ಮ ಭಾಷೆಗೆ ಮಾತ್ರ ಅವರು ಚಲನಚಿತ್ರಗಳನ್ನು ತೆಗೆದು ಪ್ರದರ್ಶನ ಕೊಟ್ಟಿದ್ದಾರೆ. ಅಂತಹ ಒಂದು ನಟರ ಮತ್ತು ಡಾಕ್ಟರ್ ವಿಷ್ಣುವರ್ಧನ್, ಪುನೀತ್ ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ಗೊತ್ತಿದೆ ಅಲ್ವಾ? ನೋಡಿರಿ, ಅವರು ಪು ಅಪ್ಪು ಅಂದೇಟ್ಗೆ ಎಲ್ಲರಿಗೂ ಗೊತ್ತಿದೆ. ಆಮೇಲೆ ಅವ್ರ ಅಣ್ಣ ಅವರಾಗಿರ್ತಕ್ಕಂಥ ಶಿವರಾಜ್ ಕುಮಾರ್, ಇವರೆಲ್ಲರ ಅಭಿನಯವನ್ನು ಅವ್ರು ತೋರಿಸಿದ್ರು. ಅವ್ರು ಹೇಳಿದರು, ಖರೆ ಈಗ ಬರ್ತಾ ಇದ್ದಾರೆ ಗಾಯಕರು, ಇನ್ನೊಬ್ರು ಗಾಯಕರು ಅಂದರೆ ನೀವು ಆ ಕಡೆ ಎದ್ದು ನೋಡ್ತಿದ್ರು ಸರ್ ಹೇಳ್ದ ಹಾಗೆ, ಹೌದಲ್ವಾ? ಅವ್ರು ನೋಡಬಾರ್ದು, ಅವ್ರು ಬಂದಿರೋದೇ ಒಬ್ಬರು, ಯಾವ ಎಲ್ಲಿ ಬರ್ತಾರೆ ಹೇಗೆ ಬರ್ತಾರೆ ಅಂತ ಗಮನಿಸ್ಬೇಕು, ಮಕ್ಕಳು ಆಲಿಸ್ಬೇಕು, ಆಲಿಸಿ ಕೇಳಿಸ್ಕೋಬೇಕು, ಹೌದಲ್ವಾ?
ಆ ಕಲಾವಿದರೆಲ್ಲ ಇವರಲ್ಲಿ ಇದ್ದಾರೆ.
ಇದು ಯಾರ್ದು ನೋಡ್ರಿ, ಹಲವಾರು ಧೀಮಂತ ನಾಯಕರ ಚಲನಚಿತ್ರ ನಾಯಕರುಗಳದ್ದು ಮಿಮಿಕ್ರಿಯನ್ನು ಮಾಡಿದರು. ಯಾರ್ಯಾರ್ದು? ಮುಖ್ಯಮಂತ್ರಿ ಚಂದ್ರದ್ದು ಮಾಡಿದರು, ಎನ್ ಎಸ್ ರಾವ್ ಅವ್ರು, ಧೀರೇಂದ್ರ ಗೋಪಾಲ್ ಮಾಡಿದರು.
ಧೀರೇಂದ್ರ ಗೋಪಾಲ್.
ಎಂಥ ಚೆನ್ನಾಗಿ ನೋಡ್ರಿ ಅವೆಲ್ಲ.
ದಿನೇಶ್.
ಅವರೆಲ್ಲ ಇವತ್ತು ನಮ್ಮ ಮುಂದೆ ಇಲ್ಲ. ಮುಖ್ಯಮಂತ್ರಿ ಚಂದ್ರು ಇದ್ದಾರೆ ಬಿಟ್ಟರೆ ಅವರು ಇಬ್ಬರು ಇಲ್ಲ, ನಮ್ಮ ಕಣ್ಮುಂದೆ ಇಲ್ಲ. ಆದರೆ ಚಲನಚ ಹಳೆ ಚಲನಚಿತ್ರಗಳು ನೋಡಿದಾಗ ಅವರನ್ನು ನೋಡ್ಬೋದು. ನಾನು ನಿನ್ನೆ ಒಂದು ಯಾವುದೋ ಹೇಳಿದೆ, ಯಾವ್ದು ಹೇಳಿದ್ರೆ ಹೇಳ್ರಿ, ಈ ಪಿಕ್ಚರ್ ಬಂದರೆ ನೋಡ್ರಿ ಅಂತಂದು ಹೇಳಿದ್ನಲ್ಲ, ಯಾವುದು? ಯಾರಿಗೆ ಹೇಳಿದ್ದು? ಆರರಿಗೆ ಏಳರಿಗೆ? ಯಾವ್ದು ಹೇಳಿದ್ದು ನಾನು?
ಕಾಂತಾರ.
ಆ ಯಾವುದಮ್ಮ? ಕಾಂತಾರ.
ಇಲ್ಲ.
ಮತ್ತು ಯಾವ್ದು ಹೇಳಿದ್ದು ನಾನು? ಭಾಗ್ಯವಂತರು. ಭಾಗ್ಯವಂತರು ಬಂದರೆ ನೋಡ್ರಿ, ಅದೇ ಟ್ರೈನ್ ಅಂತ ಬಂತಲ್ವಾ? ಹಾಂ, ಯಾವುದೋ ಉದಾಹರಣೆ ಕೊಡೋಕ್ಕೋಗಿ ಆ ವಿಷಯ ಬಂತು. ಆ ನೋಡ್ರಿ, ಅಂಥ ಸಂದರ್ಭದಲ್ಲಿ ನೋಡು, ಅವ್ನು ಚಿಕ್ಕ ಮಗು ನಿಮ್ಮಷ್ಟಿದ್ದ ಅಂತಂದೇಳೆಲ್ಲ ಉದಾಹರಣೆ ಕೊಟ್ಟೆ. ಅವನು ಈ ಥರ ಮಾಡಿ ಮುಂದೆ ಆಗ್ತಕ್ಕಂಥ ಅನಾಹುತ ಆಗಬಾರ್ದು ಟ್ರೈನು ಅದು ಅಂತಂದೇಳಿ ಹಳಿ ಕಿತ್ತೋಗಿತ್ತು ಅಂತಂದೇಳಿ ನಿಲ್ಲಿಸಿದ್ದು. ಆ ಥರ ಇದ್ದಾಗ ಮಾತ್ರ ಅದು ಸ್ಟಾಪ್ ಆಗುತ್ತೆ, ಇಲ್ಲಾಂದರೆ ನೇರವಾಗಿ ಹೊರಟೋಗ್ಬಿಡುತ್ತೆ, ಆವಾಗ ಅಪಘಾತಗಳು ಆಗೋ ಚಾನ್ಸಸ್ ಇರುತ್ತೆ ಅಂತಂದು ಹೇಳಿದ್ವಲ್ಲ. ಹಂಗೆ ಹಲವಾರು ನಾಯಕರ ಪಾತ್ರಗಳನ್ನು ಇಲ್ಲಿ ಅಭಿನಯಿಸಿದರು. ಅವ್ರ ಜೊತೆಗೆ ನಮ್ಮ ಶಾಲಾ ಮಗು ಲಿಖಿತ ನಿಜಕ್ಕೂ ನೋಡಿ, ಪ್ರತಿಯೊಬ್ಬರ ಹತ್ರನೂ ಕಲೆ ಇರುತ್ತೆ. ಕಲೆ ಯಾರ ಹತ್ರನೂ ಇಲ್ಲ ಅನ್ನಂಗಿಲ್ಲ, ಒಂದಲ್ಲ ಒಂದು ಕಲೆ ಇರುತ್ತೆ, ಪ್ರತಿಯೊಬ್ಬರ ಹತ್ರ ಒಂದೊಂದು ಪ್ರತಿಭೆ ಇರುತ್ತೆ. ಅದಕ್ಕೆ ನಿಮಗೆ ಏಯ್ ಅದಕ್ಕೆ ಮಕ್ಕಳಿಗೆ ನಾನು ಹೇಳೋದು, ಎರಡು ನಮ್ಮ ನಾಲ್ಕು ಗೋಡೆಗಳ ಮಧ್ಯೆ ಶಿಕ್ಷಣವನ್ನು ನೀವು ಕಲಿತ್ರೆ ನಾಲ್ಕು ಗೋಡೆಗಳ ಹೊರಗೆ ಹಲವಾರು ಪಠ್ಯೇತರ ಚಟುವಟಿಕೆಗಳನ್ನು ಕಲಿಬೇಕಾಗುತ್ತೆ. ಅಂಥದ್ರಲ್ಲಿ ನಮ್ಮ ಶಾಲೆಗೆ ಸಂಬಂಧಪಟ್ಟಂತೆ ಪ್ರತಿಭಾ ಕಾರಂಜಿ ಮತ್ತು ಕ್ರೀಡಾಕೂಟ ಇವೆರಡು ನಿಮಗೆ ಬರ್ತವೆ. ಇಂಥ ಕ್ರೀಡಾಕೂಟ ಮತ್ತು ಪ್ರತಿಭೆ ಕಾರಂಜಿನಲ್ಲಿ ತಾವುಗಳು ತೊಡಗಿಸ್ಕೋಬೇಕು ಮಕ್ಕಳು. ನಾವು ಪ ಅದು ಸೋಲ್ತೀವ ಗೆಲ್ತೀವ ಸೆಕೆಂಡ್ರಿ, ಭಾಗವಹಿಸೋದು ಮುಖ್ಯ.
ಒಂದು ಐವತ್ತು.
ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ, ನಾನು ಹೋಗ್ತೀನಿ, ನಾನು ಬರಿತೀನಿ, ನಾನು ಅಭಿನಯ ಮಾಡ್ತೀನಿ, ನಾನು ಹಾ ಕತೆ ಹೇಳ್ತೀನಿ, ಹಾಡು ಹೇಳ್ತೀನಿ, ಅದು ಧೈರ್ಯವನ್ನು ತಂದ್ಕೋಬೇಕು. ಅಂಥ ಒಂದು ಕಲೆ ಒಬ್ಬರಲ್ಲ ಒಬ್ಬರಿಗೆ ಇರುತ್ತೆ. ಆ ಕಲೆಯನ್ನು ಪ್ರದರ್ಶಿಸಿ ತಮ್ಮ ಪ್ರತಿಭೆಯನ್ನು ತೋರಿಸಿ ಅದರಲ್ಲೂ ಗುರುತಿಸ್ಕೊಂಡು ಶಾಲೆಗೆ, ಸಮಾಜಕ್ಕೆ, ಮನೆಗೆ, ತಾಲೂಕಿಗೆ, ಜಿಲ್ಲೆಗೆ ಹೆಸರುವಾಸಿ ಆಗ್ಬೋದು. ನಮ್ಮ ತಾಲೂಕು ಮಟ್ಟದಲ್ಲಿ ಗೆದ್ದು ಜಿಲ್ಲಾ ಮಟ್ಟದಲ್ಲಿ ಗೆಲ್ತಕ್ಕಂಥ, ರಾಷ್ಟ್ರ ಮಟ್ಟದಲ್ಲಿ ಗೆಲ್ತಕ್ಕಂಥ ಅವಕಾಶ ಇರುತ್ತೆ. ಹಾಗಾಗಿ ನೀವು ಅದನ್ನು ಬಳಸ್ಕೋಬೇಕು. ಅದೇ ರೀತಿಯಾಗಿ ಇವರು ಇವರು ಸಹ ದಿವುಶಂಕರ್ ಅವರು ಚಿಕ್ಕ ಮಗುವಿನಿಂದ ಶಿಕ್ಷಣವನ್ನು ಕಲಿತು ಹಲವಾರು ಚಟುವಟಿಕೆಗಳಲ್ಲಿ, ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡು ನೋಡ್ರಿ, ತಮ್ಮದೇ ಆದಂತಹ ಶೈಲಿಯಲ್ಲಿ ಹಲವಾರು ನಟರ ಮಿಮಿಕ್ರಿ ಮಾಡುವುದರ ಜೊತೆಗೆ, ನಟನೆ ಮಾಡುವುದರ ಜೊತೆಗೆ ನಿಮ್ಮ ಮುಂದೆ ಪ್ರದರ್ಶನ ಮಾಡಿದರು. ಹೌದಲ್ವಾ? ನೀವು ಅಂತ ದಿವುಶಂಕರ್ ಆಗಬಹುದಲ್ವಾ? ನೋಡ್ರಿ, ಅವ್ರ ಜೊತೆಗೆ ನಮ್ಮ ಪುಟ್ಟ ಬಾಲಕಿ ಲಿಖಿತ ಮಾಡಿದ್ದು ನಿಜವಾಗೂ ಖುಷಿ ಅನ್ನಿಸ್ತು. ಅವಳು ಇನ್ನೂ ಫ್ರೀಯಾಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಾಡೋಳು, ಹಂಸನೂ ಮಾಡೋಳು. ಯಾಕ ಅವ್ರು ನೋಡ್ಕೊಂಡು ಸುಮ್ಮನೆ ನಿಂತ್ಕೊಂಡ್ಲು. ಆದರೆ ಎಲ್ಲರೂ ಮಾಡ್ತೀರ, ಎಲ್ಲರೂ ಅವರಂಥ ಪ್ರತಿಭೆಗಳು ಆಗಲಿ. ಅವರು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳು ತುಂಬ ಇದ್ದಾವೆ ಅನಿಸುತ್ತೆ. ಕೆಲವೊಂದು ಅಂದ್ಕೊಂಡ್ರು. ನಾವು ಅವ್ರ ಕಾರ್ಯಕ್ರಮಕ್ಕೆ ಮೊನ್ನೆ ಹೋಗ್ಬೇಕಾಗಿತ್ತು, ನನಗೆ ಬೇರೆ ಕೆಲಸಗಳ ಒತ್ತಡದಿಂದ ನಾನು ಅವ್ರಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಮುಂದಿನ ಕಾರ್ಯಕ್ರಮದಲ್ಲಿ ಒಂದಿನ ನನಗೆ ಮುಂಚೆ ಜ್ಞಾಪಿಸಿ ನಾನು ಎಷ್ಟೇ ಕೆಲಸ ಇದ್ರೂ ಬಿಟ್ಟು ಬರ್ತೀನಿ ಅಂತ ಅವ್ರ ಮಾತನ್ನು ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಅವರು ಹಲವಾರು ಸಾಮಾಜಿಕ ಸೇವೆಗಳನ್ನು ಮಾಡ್ತಾ ಇದ್ದಾರೆ, ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅಂಥ ಕಾರ್ಯಕ್ರಮಗಳಿಗೆ ಅವರು ಯಾರನ್ನ ಪ್ರೋತ್ಸಾಹ ಕೇಳ್ತಾರೋ ಅಥವಾ ಇಲ್ವೋ, ಅವ್ರದ್ದೇ ಆದಂತಹ ಒಂದು ಟೀಮು ಇದ್ದು ಅವ್ರು ಮಾಡ್ತಾರೋ ಏನೋ ಅದು ಗೊತ್ತಿಲ್ಲ. ಈಗ ನಮಗೂ ಶಾಲೆಗೆ ಬರ್ತಾ ಇದ್ದೀವಿ, ನಿಮ್ಮಿಂದ ಪ್ರೋತ್ಸಾಹ ಧನ ಏನಾದರೂ ನಮಗೆ ಕಲೆಕ್ಟ್ ಮಾಡಿಕೊಡಿ ಅಥವಾ ನಿಮ್ಮಿಂದ ಕೊಡಿ ಅಂತ ಅವ್ರು ಏನೂ ಕೇಳಿಲ್ಲ. ಆದರೆ ಆ ಥರ ಏನಾದರೂ ಇದ್ದರೆ ನೇರವಾಗಿ ಹೇಳಿದರೆ ನಾವು ಅದನ್ನು ಹಂಚ್ಕೊಳ್ಳೋಕ್ಕೆ ಭಾಗಿಯಾಗಿ ಭಾಗಿಯಾಗ್ತೀವಿ ಅಂತ ಹೇಳ್ತಾ, ನಿಮ್ಮ ನಟನೆಗೆ ನಮ್ಮ ಶಾಲೆ ಕಡೆಯಿಂದ ಎಲ್ಲ ಶಿಕ್ಷಕರ ಪರವಾಗಿ ನಿಜವಾಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಉತ್ತಮ ರೀತಿಯಲ್ಲಿ ಇಂತಹ ಕಾರ್ಯಕ್ರಮಗಳು ಎಲ್ಲರಿಗೂ ತೋರಿಸಿ ಇನ್ನು ಉನ್ನತ ಮಟ್ಟಕ್ಕೆ ದಿವುಶಂಕರ್ ಅವರು ಬೆಳೆದು ಅವರ ಆ ಒಂದು ವೇದಿಕೆಯನ್ನು ಈ ಶಂಕರ್ ಅವ್ರು ನೋಡಿ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ, ಶಂಕರ್ನಾಗಿದ್ದು ತದ್ವಿರುದ್ಧ ಇದ್ದಾರೆ ಅವರು. ಆ ಚಾರ್ಟನ್ನು ಒಂದು ಫ್ಲೆಕ್ಸ್ ಅದನ್ನು ಬೇರೆದು ಮಾಡಿಸಿ, ನಾನೇ ಅದ್ರದ್ದು ಅಮೌಂಟ್ ಕೊಡ್ತೀನಿ, ಹೊಸದಾಗಿ ಮಾಡಾಕ್ಕೊಳ್ರಿ. ನೋಡ್ರಿ, ಅದು ಕಿತ್ತೋದ್ರೂ ಪರವಾಗಿಲ್ಲ, ಅದು ಅದನ್ನು ಇಟ್ಕೊಂಡು ಅದರ ಬಗ್ಗೆ ಅವರು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂಥ ಕೆಲಸ ಕಾರ್ಯಗಳು, ಸಮಾಜಮುಖಿ ಕೆಲಸ ಕಾರ್ಯಗಳು ಸಮಾಜದಲ್ಲಿ ಎತ್ತರಕ್ಕೆ ಬೆಳೀಲಿ ಅಂತಂದು ಹಾರೈಸ್ತಾ ಅವರ ಬಗ್ಗೆ ಎರಡು ಮಾತುಗಳ ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ರಿಗೂ ಅನಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ ಐಡಿಯಾ.
ಇದು ಶಂಕರ್ ನಾಗರವರೊಂದು ಕಲಾಮಂದಿರ ನಿರ್ಮಾಣ ಸಹಾಯಾರ್ಥಕ್ಕೋಸ್ಕರ ತಾಲೂಕಿನ ಕ್ಷೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ತಿಪ್ಪೇಸ್ವಾಮಿ ಸಾರ್ ಅವ್ರನ್ನ ನಾವು ಕೇಳಿಕೊಂಡಾಗ ಎಲ್ಲ ಶಾಲೆಗಳಲ್ಲೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸೋದ್ರ ಜೊತೆಗೆ ಶಂಕರ್ನಾಗರವರ ಕಲಾಮಂದಿರಕ್ಕೆ ಎಷ್ಟು ಸಾಧ್ಯನೋ ಅಷ್ಟನ್ನು ನೀವು ಕ್ರೋಢೀಕರಣ ಮಾಡಿಕೊಂಡು ನೀವು ಕಲಾಮಂದಿರ ಕಟ್ಟಿರಿ, ಒಳ್ಳೆಯದಾಗಲಿ ಅಂತೇಳಿ ಆಶೀರ್ವಾದ ಮಾಡಿಬಿಟ್ಟು ನಮಗೆ ಅವಕಾಶ ಮಾಡಿಕೊಟ್ರು.
ಹಾಂ, ಹೇಳ್ರಿ ಅದನ್ನ ಜೋರಾಗಿ.
ಅದರಂತೆ ಈ ದಿನ ನಾವು ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರನ್ನ ನಾವು ಕೇಳ್ಕೊಂಡಾಗ ಅವರು ಮತ್ತು ಸಹ ಶಿಕ್ಷಕರು ಎಲ್ಲರೂ ಸೇರಿಕೊಂಡು ಈ ಮಕ್ಕಳ ಜೊತೆಯಲ್ಲಿ ಸೇರಿಕೊಂಡು ಇವತ್ತು ನನಗಿಲ್ಲಿ ನನ್ನಲ್ಲಿರ್ತಕ್ಕಂಥ ಅಲ್ಪ ಕಲೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ನಿಜಕ್ಕೂ ನನಗೆ ತುಂಬ ಖುಷಿ ಆಗ್ತಾಯಿದೆ. ಏಕೆಂದರೆ ಸಮಯದ ಒಂದು ಅಭಾವ, ಇನ್ನೂ ಸಾಕಷ್ಟು ಚಲನಚಿತ್ರ ನಟರ ಮತ್ತು ಸಾಕಷ್ಟು ಗೀತೆಗಳನ್ನು ಹಾಡಲಿಕ್ಕೆ ಸಮಯ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಯಾವುದೇ ನಿಮ್ಮ ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮಗಳಾದರೂ ಸಹ ನೀವು ಕರೆಸಿದರೆ ನಾನು ಅಲ್ಲಿ ಇನ್ನೂ ಉತ್ತಮವಾದಂಥ ಒಂದು ಕಲೆಯನ್ನು ಪ್ರದರ್ಶನ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈ ಸಮಯದ ಅಭಾವ ಆಗಿದೆ. ನೀವೆಲ್ಲರೂ ಸಹ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಸಹ ನನ್ನ ಶಂಕರ್ನಾಗಮಳ ಕಲಾವೇದಿಕೆ ಪರವಾಗಿ ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಕರುಣಾಂಬೆ, ಜೈ ಭಾರತಾಂಬೆ.